Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine.
ಇಂದು ಬೆಳಿಗ್ಗೆ ಶಿವಮೊಗ್ಗ ನಗರ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಸಂಖ್ಯೆ ಹನ್ನೊಂದರ ಬಸವನಗುಡಿ ಬಡಾವಣೆ ಹಾಗೂ ವಾರ್ಡ್ ಸಂಖ್ಯೆ ಹದಿನೆಂಟರ ಅರವತ್ತು ಅಡಿ ರಸ್ತೆಯ ಬಡಾವಣೆಗಳಿಗೆ ಶಾಸಕ ಎಸ್ಎನ್ ಚನ್ನಬಸಪ್ಪ ಅವರು ಭೇಟಿ ನೀಡಿದರು. ಭೇಟಿಯ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳೊಂದಿಗೆ ನೇರವಾಗಿ ಸಂವಾದ ನಡೆಸಿ ಅವರ ದೈನಂದಿನ ಜೀವನ, ಮೂಲಭೂತ ಸೌಕರ್ಯಗಳು ಮತ್ತು ಪ್ರಮುಖ ಸಮಸ್ಯೆಗಳನ್ನು ಕೂಲಂಕಷವಾಗಿ ಆಲಿಸಿದರು. ಸಾರ್ವಜನಿಕರಿಂದ ಸ್ವೀಕರಿಸಲಾದ ಎಲ್ಲಾ ಮನವಿ ಮತ್ತು ಸಮಸ್ಯೆಗಳನ್ನು ಶೀಘ್ರವಾಗಿ ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ಅವುಗಳ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು.
ಈ ರೋಡ್ ಅಗಲ ಇದೆ ಸರ್. ಈ ರೋಡ್ ಅಗಲ ಇದೆ, ಅಗಲ ಇದೆ ಸರ್. ಸರ್, ಬೇರೆ ಕಡೆ ಎಲ್ಲ ಇರೋ ಕನ್ಸರ್ವೆನ್ಸಿ ತುಂಬಾ ಚೆನ್ನಾಗಿದೆ. ಆ ಕಡೆ ಏರಿಯಾದಲ್ಲಿ ಕನ್ಸರ್ವೆನ್ಸಿ ಭಾರಿ ಚೆನ್ನಾಗಿದೆ ಸರ್. ವೆಹಿಕಲ್ ಓಡಾಡಕ್ಕಲ್ಲಿ ನಮ್ಗೆ ಆಪ್ಷನ್ ಇಲ್ಲ ಸರ್ ಇಲ್ಲಿ. ಇಲ್ಲಿ ಓಡಾಡಕ್ಕೆ ಹೌದು, ನೀವು ಅಟ್ಲೀಸ್ಟ್ ಒಂದು ವೆಹಿಕಲ್ ಪಾರ್ಕ್ ಮಾಡಿದ್ರೆ, ಮಕ್ಕಳು ಆಟ ಆಡಿದ್ರೆ.
ಜನ ಓಡಾಡ್ತಿದ್ರೆ.
ಇಲ್ಲಿ ಏನಿಲ್ಲ, ಮಕ್ಕಳು ರೋಡ್ ಮೇಲೆ ಇರ್ತಾರೆ ನೋಡಿ, ಇದೆಲ್ಲ ಗಲೀಜು. ಈ ರೋಡ್ ಅಗಲ ಇದೆ ಸರ್. ಈ ರೋಡ್ ಅಗಲ ಇದೆ, ಅಗಲ ಇದೆ ಸರ್. ಸರ್, ಬೇರೆ ಕಡೆ ಎಲ್ಲ ಇರೋ ಕನ್ಸರ್ವೆನ್ಸಿ ತುಂಬಾ ಚೆನ್ನಾಗಿದೆ. ಆ ಕಡೆ ಏರಿಯಾದಲ್ಲಿ ಕನ್ಸರ್ವೆನ್ಸಿ ಭಾರಿ ಚೆನ್ನಾಗಿದೆ ಸರ್. ವೆಹಿಕಲ್ ಓಡಾಡಕ್ಕಲ್ಲಿ ನಮ್ಗೆ ಆಪ್ಷನ್ ಇಲ್ಲ ಸರ್ ಇಲ್ಲಿ. ಇಲ್ಲಿ ಓಡಾಡಕ್ಕೆ ಹೌದು, ನೀವು ಅಟ್ಲೀಸ್ಟ್ ಒಂದು ವೆಹಿಕಲ್ ಪಾರ್ಕ್ ಮಾಡಿದ್ರೆ, ಮಕ್ಕಳು ಆಟ ಆಡಿದ್ರೆ.
ಜನ ಓಡಾಡ್ತಿದ್ರೆ.
ಇಲ್ಲಿ ಏನಿಲ್ಲ, ಮಕ್ಕಳು ರೋಡ್ ಮೇಲೆ ಇರ್ತಾರೆ ನೋಡಿ, ಇದೆಲ್ಲ ಗಲೀಜು.